Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಕೇಳಿಸ್ಕೊಂಡ್ರೆ ಬೆಳಗ್ಗೆ ಹೇಗಿರುತ್ತೆ ನಮ್ಮ ಮನೆ ಹತ್ರ ಪಕ್ಷಿಗಳದು ಕಚಗುಳಿ ಅಂತ. ತುಂಬ ಪಕ್ಷಿಗಳು ಬರ್ತವೆ, ಒಂದೊಂದು ಪಕ್ಷಿದು ಒಂದೊಂದು ಥರ ಸೌಂಡು. ಸೊ ಕೇಳೋಕ್ಕೆ ಒಂದು ಕಿವಿಗೆ ಇಂಪು ಅಂತ ಹೇಳ್ಬೋದು. ಸೊ 5 ಗಂಟೆಗೆ ಬಂದ್ಬಿಡುತ್ತೆ ಇದು ಬುಲ್ಬುಲ್ ಅಂತೂ. ಸೊ ಎಷ್ಟೇ ನಿದ್ದೆ ಮಾಡ್ತಾಯಿದ್ರು ಕೂಡ ನಿದ್ದೆ ಹೋಗೋ ಥರ <laughs> ಮಾಡಿಬಿಡುತ್ತದು. ಸೊ ಇನ್ನು ಅದೆಲ್ಲ ಕೇಳಿಸ್ಕೊಂಡು ನಾನು ಮಂಗಳವಾರ ಬೆಳಗ್ಗೆ ಮನೆ ಒರೆಸ್ಕೊಬೇಕಾಗಿತ್ತು. ಸೊ ನಮ್ಮ duplex ಮನೇಲಿ ನನ್ನ ದಿನಚರಿ ಹೇಗಿರುತ್ತೆ ಅನ್ನೋದು ಇವತ್ತಿನ ಬ್ಲಾಗಲ್ಲಿರುತ್ತೆ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಮೋಟಿವೇಶನ್ ಕೊಡ್ಬೋದಂತ ಅಂದ್ಕೊತೀನಿ. ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ವೀಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. ಸೊ ಬನ್ನಿ, ಇವಾಗ ನಾನು ಮೇಲ್ಗಡೆ ಟೆರೆಸ್ ಮೇಲಿಂದೆಲ್ಲ ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ಕೊಂಡು ಬಂದಿದ್ದೀನಿ. ಈಗ ಕೆಳಗಡೆ ಬಂದಿದ್ದೀನಿ. ಮಕ್ಕಳು ಬೆಡ್ರೂಮು ಮತ್ತು ಮಗಳ ಬೆಡ್ರೂಮ್ ಮತ್ತು ಈಗ ಮಗನ ಬೆಡ್ರೂಮನ್ನ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು, ಸೊ ಮಗನ ಬೆಡ್ರೂಮನ್ನು ಒರೆಸ್ಕೊಂಡೆ, ಅದಾದಮೇಲೆ ಮಗಳದು ಕೂಡ ಒರೆಸ್ಕೊಂಡೆ. ಇವಾಗ ಲಿವಿಂಗ್ ರೂಮ್ ಒರೆಸ್ಕೊತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ಮನೆ ಒರೆಸ್ಕೊಂಡ್ರೆ ಸ್ವಲ್ಪ ಬೇಗ ಕೆಲಸಗಳಾಗುತ್ತೆ. ಸೊ ಏನಾದರೂ ನಮಗೆ ಒಂದು 10 ಗಂಟೆ 9 ಗಂಟೆ ಹಿಂಗೇನಾದರೂ ಮನೆ ಒರೆಸ್ತೀನಿ ಅಂತಂದರೆ ಒಂದು 12 ಗಂಟೆ ಬರೀ ಇದೇ ಆಗೋಗ್ಬಿಡುತ್ತೆ, ಮನೆ ಒರೆಸೋದಕ್ಕಾಗಲ್ಲ. ಹಾಗಾಗಿ ಆದಷ್ಟು ಬೆಳಗ್ಗೆ ಬೇಗನೆ ಎದ್ದು ಮನೆ ಒರೆಸ್ಕೊಂಡ್ರೆ ಕರೆಕ್ಟ್ ಟೈಮ್ಗೆ ಒಂದು 10, 10:30, 11 ಗಂಟೆ ಒಳಗಡೆ ಪೂಜೆ ಮಾಡ್ಕೊಬೋದು. ಇಲ್ಲ ಅಂತಂದರೆ ನಾನು 9 ಗಂಟೆಗೆ ಶುರು ಮಾಡ್ತೀನಿ ಅಂತಂದರೆ ಒಂದು 11 ಗಂಟೆವರೆಗೂ ಬರೀ ಮನೆ ಒರೆಸೋದಾಗತ್ತೆ. ಅದಾದಮೇಲೆ ಸ್ನಾನ ಮತ್ತು ಪೂಜೆಗೆ ಹೂವು ಅದು ಇದು ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಒಂದು 12, 12:30 ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ನಾನು ಮನೆಯೆಲ್ಲ ಒಂದು 9 ಗಂಟೆ ಒಳಗಡೆ ಎಲ್ಲ ಮುಗಿಸ್ಕೊಂಬಿಟ್ರೆ, ಸೊ ಆಮೇಲೆ ಟಿಫನ್ ಎಲ್ಲ ಮಾಡಿಟ್ಟು ಅದಾದಮೇಲೆ ಸೊ ಸ್ನಾನ ಪೂಜೆ ಮಾಡೋಷ್ಟೊತ್ತಿಗೆ ಒಂದು 11 ಗಂಟೆ 11:30 ಆಗುತ್ತೆ. ಇಲ್ಲ ಅಂತಂದರೆ ನಮಗೆ 9 ಗಂಟೆಗೆ ಮನೆ ಒರ್ಸೋಕ್ಕೆ ಶುರು ಮಾಡ್ತು ಅಂತಂದರೆ ಹೇಳಿದ್ನಲ್ವ, ಸೊ 11 ಗಂಟೆವರೆಗೂ ಮನೆ ಒರೆಸೋದು ಆಗೋಗ್ಬಿಡುತ್ತೆ, 11, 11:30ವರೆಗೂ ಆಗೋಗುತ್ತೆ. ಇನ್ನು ನೆಕ್ಸ್ಟು ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಮಧ್ಯಾಹ್ನ 12:30ನೇ ಆಗೋಗುತ್ತೆ. ಮತ್ತು ಅಡುಗೆ ಮಾಡೋದಕ್ಕೆಲ್ಲ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಬೆಳಗ್ಗೆ ಬೇಗನೆ ಮನೆ ಒರೆಸ್ಕೊಂಡ್ಬಿಟ್ರೆ ಸೊ ಬೇರೆ ಕೆಲಸಗಳು ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂಥೇಳಿ ಬೆಳಗ್ಗೆನೇ 6 ಗಂಟೆಗೆ ನಾನು ಮನೆ ಒರೆಸ್ಕೊಂಬರ್ತಾಯಿದ್ದೀನಿ. ಇವಾಗ ಮಳೆ ಮೋಡ ಇರುತ್ತಲ್ವ, ಸ್ವಲ್ಪ ಕತ್ತಲೆ ಕತ್ತಲೆ ಇರುತ್ತೆ, ಅದಕ್ಕೋಸ್ಕರ ಇಲ್ಲಾಂದಿದ್ರೆ ಒಂದು 5 ಗಂಟೆಗೆ ಎದ್ದು ಮನೆ ಒರೆಸ್ಕೊತಿದ್ದೆ. ಆದರೂ 6 ಗಂಟೆಗೆ ಎದ್ದರೆ ಸಾಕು ಬಿಡು ಅಂತೇಳಿ ಸ್ವಲ್ಪ ನಿದ್ದೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಕರೆಕ್ಟ್ ಟೈಮ್ಗೆ ನಿದ್ದೆ ಮಾಡೋದ್ರಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ. ಇವಾಗ ಲಾಸ್ಟ್ ಇಯರ್ ಅಂತೂ ಮಗ ಟ್ಯೂಷನ್ಗೆಲ್ಲ 5 ಗಂಟೆಗೆ ಹೋಗ್ತಾ ಇದ್ನಲ್ವ, ಆವಾಗಲೇ ನಾನು ಅವ್ರು ಹೋಗಿದ ತಕ್ಷಣ ಕೆಲಸಗಳನ್ನ ಶುರು ಮಾಡ್ಕೊತಾ ಇದ್ದೆ. ಇವಾಗ ಒಬ್ಬೊಬ್ಬರು ಹೋಗ್ತಾರೆ, ಒಬ್ಬೊಬ್ಬರು ಮನೆಯಲ್ಲೇ ಇರ್ತಾರೆ. ಸೊ ಹಾಗಾಗಿ ನನಗೆ ಈ ಬೆಳಗ್ಗೆನೇ ಈ ಮನೆಯೆಲ್ಲ ಒರೆಸ್ಕೊಂಬಿಟ್ಟು ಆಮೇಲೆ ಟಿಫನ್ ಮಾಡೋದು ಅಂಥೇಳಿ. ಸೊ 6 ಗಂಟೆಗೆ ಮೇಲ್ಗಡೆ ಬಂದೆ, 7 ಗಂಟೆ ಅಷ್ಟೊತ್ತಿಗೆ ಮುಗೀತು. ಆಮೇಲೆ ಕೆಳಗಡೆ ಹೋಗ್ಬಿಟ್ಟು ನಾನು ಫಸ್ಟು ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿದು, ಅದಾದಮೇಲೆ ಗೇಟ್ ಹತ್ರ ಹೋಗಿ ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕ್ಕೊಂಬರ್ಬೇಕು. ಅದಕ್ಕೋಸ್ಕರ ಈಗ ಕಾಫಿ ಮಾಡ್ಕೊತಾ ಇದ್ದೀನಿ. ಸೊ ಒಂದೊಂದು ದಿನ ಕಾಫಿ ಕುಡಿತೀನಿ, ಒಂದೊಂದು ದಿನ ಕುಡಿಯಲ್ಲ. ಈ ವೆದರ್ ಹೇಗಿರುತ್ತೆ ನೋಡಿಕೊಂಡು ಕಾಫಿ ಕುಡಿತೀನಿ. ನೆಕ್ಸ್ಟ್ ಇವಾಗ ಗೇಟ್ ಹತ್ರ ಎಲ್ಲ ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕ್ಬಂದು, ಸೊ ಇಲ್ಲಿ ಕೆಳಗಡೆ ಇನ್ನೂ ಮನೆ ಒರೆಸಿಲ್ಲ, ಹಸ್ಬೆಂಡ್ ಅವರು ಆಫೀಸ್ಗೆ ಹೋಗಬೇಕಾಗಿತ್ತು, ಅದಕ್ಕೆ ಅವ್ರನ್ನ ಕಳಿಸ್ಬಿಟ್ಟು ಕೆಳಗಡೆದು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಇವಾಗ ಟಿಫನ್ಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಮನೆ ಒರೆಸುವಾಗ ಈ ಥರ ಚಪಾತಿ ಆಗಿರ್ಬೋದು, ಈ ಥರ ಮಾಡೋದೆಲ್ಲ ಸ್ವಲ್ಪ ಲೇಟೇ ಅಲ್ವಾ, ರೊಟ್ಟಿ ಈ ಥರದ್ದೆಲ್ಲ. ಹಾಗಾಗಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸಜ್ಜೆ ಪರೋಟ ಮಾಡಬೇಕಾಗಿತ್ತು. ಸೊ ಅದೆಲ್ಲ ಲೇಟ್ ಆಗುತ್ತೆ ಅಂಥೇಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಈಗ. ಹಾಗೇ ಒಬ್ಬರು ಪೂನಾದಿಂದ ನನಗೆ ಕಾಮೆಂಟ್ನ ಮಾಡಿದ್ರಿ, ನಮ್ಮ ಕಡೆ ಉಪ್ಪಿಟ್ಟು ಜಾಸ್ತಿ ತಿಂತೀವಿ ಸಿಸ್, ಅದು ಹುಳ ಬೀಳ್ದಿರೋ ರೀತಿ ಯಾವ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರಿ. ಉಪ್ಪಿಟ್ಟು ರವೆ ತಂದಿದ ತಕ್ಷಣ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರಿದು ನೀವು ಕಂಟೈನರಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಹುಳ ಆಗೋದಿಲ್ಲ. ಆಮೇಲೆ ಫ್ರಿಜ್ಜಲ್ಲಾದರೂ ಇಟ್ಕೊಬೋದು. ನೀವು ಜಾಸ್ತಿ ಕ್ವಾಂಟಿಟಿ ತರ್ತೀನಿ ಅಂತಂದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹುಳ ಆಗೋದಿಲ್ಲ. ಸೊ ಫ್ರಿಜ್ಜಲ್ಲಿ ಇಡಲ್ಲ ಅಂತಂದರೆ ಸೊ ರವೆನ ಹುರಿದ್ಬಿಟ್ಟು ಒಂದು ಬಾಕ್ಸ್ಗೆ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಹುಳ ಬೀಳೋದಿಲ್ಲ. ಸೊ ಕೇಳಿದ್ರಿ, ಸೊ ಹಾಗಾಗಿ ವಿಡಿಯೋದಲ್ಲೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲದವ್ರಿಗೂ ಸೊ ಎಲ್ಲರಿಗೂ ಎಲ್ಪ್ ಆಗುತ್ತೆ ಅಂತೇಳಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಕಮೆಂಟ್ನ ಮಾಡಿದ್ರಿ, ಅಲ್ಲಿ ರಿಪ್ಲೈ ಮಾಡ್ಬೋದಾಗಿತ್ತು. ಬಟ್ ವಿಡಿಯೋದಲ್ಲಿ ಹೇಳಿದ್ರೆ ಸ್ವಲ್ಪ ಜನ ಗೊತ್ತಿಲ್ಲದೆ ಇರೋರಿಗೂ ಕೂಡ, ಅಂದರೆ ಈಗ ಹೊಸ್ದಾಗಿ ಮದುವೆ ಆಗ್ತಾ ಇರೋಂಥ ಹುಡುಗಿಯರು ಪಾಪ ಗೊತ್ತಿರಲ್ವಲ್ಲ, ಅಂಥವ್ರಿಗೆ ಎಲ್ಪ್ ಆಗುತ್ತೆ ಅಂತೇಳಿ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಇವಾಗ ಉಪ್ಪಿಟ್ಟನ್ನ ಪ್ಲೇಟ್ಗೆ ಹಾಕ್ಕೊಡ್ತಾ ಇದ್ದೀನಿ ಯಜಮಾನ್ರಿಗೆ. ಹಾಗೆ ಎಲ್ರಿಗೂ ಸ್ವಲ್ಪ ಪಪ್ಪಾಯ ಕೂಡ ಎಲ್ಲ ಕಟ್ ಮಾಡಿದ್ದೆ. ಸ್ವಲ್ಪ ಉಪ್ಪಿಟ್ಟು ತಿಂದು ಅದಾದಮೇಲೆ ಪಪ್ಪಾಯ ತಿಂದು ಅದಾದಮೇಲೆ ಮಜ್ಜಿಗೆ ಕೂಡ <laughs> ಮಾಡಿಕೊಟ್ಟೆ ನನ್ನ ಯಜಮಾನ್ರಿಗೆ. ಸ್ವಲ್ಪ ಬಾಡಿ ಹೀಟ್ ಆಗುತ್ತೆ, ಈ ಪಪ್ಪಾಯನೂ ಹೀಟು ಹಾಗೆ ಉಪ್ಪಿಟ್ಟು ಎಲ್ಲ ಹೀಟಲ್ವ, ಅದಕ್ಕೋಸ್ಕರ ಸ್ವಲ್ಪ ತಿಂದು ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಜ್ಜಿಗೆ ಕುಡಿತೀನಿ ಅಂತೇಳಿದರು. ಅದಕ್ಕೆ ಅವ್ರಿಗೆ ಟಮ್ಲರ್ಗೆ ಹಾಕ್ಕೊಟ್ಟು ಕಳಿಸ್ಕೊಟ್ಟೆ. ನೆಕ್ಸ್ಟ್ ಇವಾಗ ನಾನು ಸ್ನಾನ ಮುಗಿಸ್ಕೊಂಬಂದು ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ.
ಸೊ ಮಂಗಳವಾರ ಮತ್ತು ಶುಕ್ರವಾರ ಹೊಸ್ಲಿಗೆ ಅರಶಿನ ಹಚ್ತಾ ಇರ್ತೀನಲ್ವ, ಅದಕ್ಕೋಸ್ಕರ ಮನೆಯೆಲ್ಲ ಒರೆಸಿದ್ದೆ. ಹೊಸ್ಲು ಮಾತ್ರ ಅರಶಿನ ಕುಂಕುಮ ಎಲ್ಲ ಇಟ್ಟಿರಲಿಲ್ಲ. ಈಗ ಬಂದು ಅರಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಹೊಸ್ಲಿಗೆ ಅರಶಿನ ಹಚ್ಚಿದ ತಕ್ಷಣ ಕಳೆನೇ ಬಂದ್ಬಿಡುತ್ತೆ. ಸೊ ನಾನು ರಂಗೋಲಿ ಹಾಕಿದ್ಮೇಲೆ ತೋರಿಸ್ತೀನಿ ಯಾವ ರೀತಿ ರಂಗೋಲಿ ಹಾಕ್ಕೊಂಡಿದ್ದೀನಿ, ಹೇಗೆ ಒಂದು ಪಾಸಿಟಿವ್ ವೈಬ್ಸ್ ಕಾಣುತ್ತೆ ಹೊಸ್ಲು ಅಂತ ಅಂದ್ಬಿಟ್ಟು. ಸೊ ಈ ಥರ ರಂಗೋಲಿನ ಹಾಕ್ಕೊಂಡಿದ್ದೆ. ಸೊ ನನಗೆ ಹೇಗೆ ಹೇಗೆ ಬರುತ್ತೋ ಹಾಗಾಗೆ ಹೋಗ್ತಾ ಇರತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಕಮಲದ ಹೂವು ಹಾಕಿದ್ದೀನಿ ತುಳಸಿ ಕಟ್ಟೆ ಮುಂದೆ. ನೆಕ್ಸ್ಟ್ ಇವಾಗ ಹೂವು ಎಲ್ಲ ಕಿತ್ಕೊಂಡು ಹೋಗೋಣ ಅಂತೇಳಿ ರೋಸಾ ಹೂವು ಕಿತ್ಕೊಳ್ಳೋಕ್ಕಂತ ಬಂದಿದ್ದೀನಿ. ಈ ಮಳೆ ಹನಿ ಬೀಳ್ತಾ ಇರುತ್ತಲ್ವ, ಸೊ ಅದರಲ್ಲಿ ನೀರು ಸೇರಿಕೊಂಡು ಕಲರು ಇದಾಗುತ್ತೆ, ಇಲ್ಲಾಂದರೆ ಕೊಳ್ತೋದಂಗೆ ಆಗುತ್ತೆ. ಹಾಗೆ ಸ್ವಲ್ಪ ಬಿಸಿಲು ಬಿದ್ದು ಅಂದರೂ ಕೂಡ ಕಲರ್ ಶೇಡ್ ಆಗಿಬಿಡುತ್ತಲ್ವ, ಪೂಜೆಗೆ ಇಡೋದಕ್ಕೂ ಮನಸ್ಸು ಬರೋಲ್ಲ. ಅದಕ್ಕೆ ಒಂದು ಸ್ವಲ್ಪ ಮೊಗ್ಗು ಮೊಗ್ಗೆ ಇತ್ತು, ಹಾಗೆ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ನೀರು ತುಂಬಿಕೊಂಡಿದೆ ಅಂತ ಅಂದ್ಬಿಟ್ಟು. ಸೊ ನೀರಿತ್ತು ಅಂತಂದರೆ ಆ ಪೆಟಲ್ಸ್ ಎಲ್ಲ, ಹೂವಿನ ರೆಕ್ಕೆಗಳೆಲ್ಲ ಕೊಳ್ತೋದಂಗೆ ಆಗುತ್ತೆ. ಅದಕ್ಕೋಸ್ಕರ ಕಟ್ ಮಾಡಿ ಇಟ್ಬಿಡೋಣ ಫ್ರಿಜ್ಜಲ್ಲಿ ಅಂತೇಳಿ ಕಟ್ ಮಾಡ್ಕೊತಾ ಇದ್ದೀನಿ. ಒಳ್ಳೆ ಬ್ಯೂಟಿಫುಲ್ ಕಲರ್ ಅಲ್ವಾ ಇದಂತೂ. ಸೊ ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕ ಚಿಕ್ಕ ಮೊಗ್ಗುಗಳು ಕೂಡ ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಇನ್ನು ಚಿಕ್ಕ ಚಿಕ್ಕದ ಮೊಗ್ಗೆಲ್ಲ ಹಾಗೆ ಬಿಡ್ತಾ ಇದ್ದೀನಿ, ಅದರಲ್ಲಿ ಏನು ನೀರು ಸೇರ್ಕೊಳ್ಳಲ್ಲ. ಸ್ವಲ್ಪ ರೆಕ್ಕೆ ಅರಳ್ಕೊಂಡಿತ್ತು ಅಂತಂದರೆ ಹೋಗಿ ನೀರು ಸೇರ್ಕೊಳ್ಳುತ್ತೆ. ಸ್ವಲ್ಪ ಮೊಗ್ಗಾಗಿರೋಂಥ ಹೂವೇನೂ ಆಗೋದಿಲ್ಲ. ಸೊ ಸ್ವಲ್ಪ ಅರಳಿರೋದನ್ನೆಲ್ಲ ಈಗೆಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇಷ್ಟು ಹೂವು ಸಿಕ್ಕಿದೆ. ಎರಡು ಗಿಡಕ್ಕೆ ಎಷ್ಟೊಂದು ಹೂವು ಆಗುತ್ತೆ ಗೊತ್ತಾ, ಒಂದೇ ಗಿಡದಲ್ಲಿ ಇದು ಆ್ಯಕ್ಚುಲಿ ಇಷ್ಟು ರೋಸಾ ಹೂವು ಬಿಟ್ಟಿರೋದು. ಸೊ ಹಾಗೆ ಸ್ವಲ್ಪ ಸುಗಂಧರಾಜ ಮತ್ತು ದಾಸವಾಳ ಇವನ್ನೆಲ್ಲ ಕಿತ್ಕೊಂಡು ಸೊ ಪೂಜೆ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಆಗಲೇ ನಾನು ಟಿಫನ್ ಎಲ್ಲ ಮುಗಿಸ್ದಾಗಲೇ 9:15 ಆಗಿತ್ತು. ಇನ್ನು ಮನೆ ಒರೆಸೋಷ್ಟೊತ್ತಿಗೆ 10:30, ನಾನು ಸ್ನಾನ ಎಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ 11:30 ಆಗೋಗ್ಬಿಡ್ತು. ಅವ್ರ ಆಫೀಸ್ಗೆ ಏನಾದ್ರು ಹೊರಡ್ತೀನಿ ಅಂತಂದರೆ ಸೊ ಇಲ್ಲಿ ಕಸ ಗುಡಿಸೋದು, ಮನೆ ಒರೆಸೋದು ಅದೆಲ್ಲ ಮಾಡೋಂಗಿಲ್ಲ, ಅವರು ಹೋದ್ಮೇಲೆ ನಾನು ಮಾಡ್ಕೊಬೇಕು. ಆ್ಯಕ್ಚುಲಿ ಹಿರಿಯರೆಲ್ಲ ಹೇಳ್ತಿರ್ತಾರೆ, ಯಾರನ್ನಾದ್ರೂ ಕಳಿಸಿ ಮಾಡಬಾರ್ದು, ಹೋಗೋದಕ್ಕೆ ಮುಂಚೆನೇ ಮಾಡ್ಕೊಂಬಿಡ್ಬೇಕು ಅಂತೇಳಿ ಹೇಳ್ತಿರ್ತಾರೆ. ಬಟ್ಟು ಬೆಂಗಳೂರಲ್ಲಿ ಆ ಥರ ಆಗೋದೇ ಇಲ್ಲ ಅಲ್ವಾ, ಎಲ್ಲ ಹೋದ್ಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗಳನ್ನ ಮಾಡ್ಕೊಬೇಕಾಗತ್ತೆ. ಸೊ ಅದೇ ಅವ್ರು ಹೋದ್ಮೇಲೆ ಎಲ್ಲ ಮನೆ ಒರೆಸಿ ಸ್ನಾನ ಮಾಡಿ ನಾನು ಪೂಜೆ ಮಾಡಿದಾಗ 11:30 ಆಗಿತ್ತು. ಈಗ ಹೊಸ್ಲಿಗೂ ಕೂಡ ನಾನು ಹೂವನ್ನ ಎಲ್ಲ ಇಟ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಹೂವು ಎಲ್ಲ ಇಟ್ಬಿಟ್ಟು, ಅದರಲ್ಲೂ ಈ ಆಷಾಢ ಮಾಸ ಮತ್ತು ಶ್ರಾವಣ ಮಾಸ ಬಂತು ಅಂದರೆ ಇನ್ನೂ ಕಳೆ, ಹೂಗಳಂತೂ ಬಾಡೋದೇ ಇಲ್ಲ. 2-3 ದಿನ ಆದರೂ ಹೊಸ್ಲಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಕಳೆ ಅಂದರೆ ಆ ಹೂ ಬಾಡಲ್ಲಲ್ಲ, ಹೊಸ್ಲು ಕೂಡ ಒಂದು ಪಾಸಿಟಿವ್ ವೈಬ್ಸ್ ಕಾಣಿಸ್ತಾ ಇರ್ತದೆ. ಸೊ ಈಗ ತುಳಸಿ ಕಟ್ಟೆಗೂ ಕೂಡ ಹಾಗೆ ಹೂವು ಇಟ್ಟು ಪೂಜೆ ಮಾಡ್ಕೊಂಬರ್ತಾ ಇದ್ದೀನಿ ನಾನು.
ಈ ತುಳಸಿ ಕಟ್ಟೆ ಮುಂದೆ ಸ್ವಲ್ಪ ಹೊತ್ತು ಕುತ್ಕೊಂಡು ಹಾಗೆ ತುಳಸಿ ಗಿಡನ ನೋಡ್ತಾ ಇದ್ದರೆ, ಆ ಎಲ್ಲ ಗಿಡಗಳ ಹಚ್ಚ ಹಸಿರಿನಲ್ಲಿ ಕುತ್ಕೊಂಡು ಪೂಜೆ ಮಾಡ್ತಾಯಿದ್ರೆ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಯಾವಾಗಲೂ ನಾನು ಕುತ್ಕೊಂಡು ಆ ಆನಂದ ನೋಡ್ತೀನಿ. ಆ ಹಸಿರು ಆ ಗಿಡಗಳ ಮಧ್ಯದಲ್ಲಿ ತುಳಸಿ ಗಿಡ ನೋಡಿ ಪೂಜೆ ಮಾಡೋದೊಂದು ತುಂಬ ಮನ್ಸಿಗೆ ಖುಷಿ ಕೊಡುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಕುತ್ಕೊಂಡು ಪೂಜೆ ಮಾಡ್ತೀನಿ. ಅದೇ ಬಗ್ಗಿ ನಾನು ಪೂಜೆ ಮಾಡ್ತಾಯಿದ್ರೆ ತುಳಸಿ ಅಷ್ಟು ಚೆನ್ನಾಗಿ ಕಾಣಲ್ಲ ಗಿಡಗಳ ಮಧ್ಯೆ. ಹಾಗಾಗಿ ಕುತ್ಕೊಂಡು ನೆಮ್ಮದಿಯಾಗಿ ಪೂಜೆ ಮಾಡಿ ಅದಾದಮೇಲೆ ಈಗ ಒಳಗಡೆ ಬಂದು ಗೊರವನಹಳ್ಳಿ ಲಕ್ಷ್ಮೀ ಅಮ್ಮಂದು ಅಷ್ಟೋತ್ತರ ಓದಿ ಅದಾದಮೇಲೆ ಇವಾಗ ಹನುಮಾನ್ ಚಾಲೀಸ್ ಓದ್ತಾ ಇದ್ದೀನಿ. 10 ಲೈನ್ಸ್ ಓದ್ತಾ ಇದ್ದೀನಿ. ಆಮೇಲೆ ಸಂಜೆ ಒಂದು 5 ಲೈನ್ಸ್ ಓದ್ಕೊತೀನಿ, ಇಲ್ಲಾಂದರೆ 10 ಲೈನ್ಸ್ ಓದ್ಕೊತೀನಿ ಇದು ಹನುಮಾನ್ ಚಾಲೀಸ್ನ. ಹನುಮಾನ್ ಚಾಲೀಸ್ ಬಂದು ಮಂಗಳವಾರ ಒಂದು ಓದ್ಕೊತೀನಿ, ಶನಿವಾರ ಏನು ಓದೋಕ್ಕೆ ಹೋಗಲ್ಲ. ಸೊ ಆಮೇಲೆ ಈಗ ಹನುಮಾನ್ ಚಾಲೀಸ್ ಎಲ್ಲ ಓದ್ಕೊಂಡು ಅದಾದಮೇಲೆ ನಾನು ಮಹಾಮಂಗಳಾರತಿ ಮಾಡ್ಕೊತಾ ಇದ್ದೀನಿ ದೇವ್ರಿಗೆ. ಇದಾದಮೇಲೆ ಇವಾಗ ಟಿಫನ್ ತಿನ್ನೋಣ ಅಂಥೇಳಿ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಉಪ್ಪಿಟ್ಟು ಮತ್ತು ಅವಲಕ್ಕಿನ ಸ್ವಲ್ಪ ಬಿಸಿ ಬಿಸಿಯಾಗಿ ತಿಂದರೆ ಇಷ್ಟ ಆಗುತ್ತೆ. ಆದರೆ ಸೊ ಪೂಜೆ ಮಾಡಬೇಕಾಗಿತ್ತಲ್ವ, ಅದಕ್ಕೋಸ್ಕರ ಉಪ್ಪಿಟ್ಟು ತಣ್ಣಗಾಗಿತ್ತು. ಉಪ್ಪಿಟ್ಟು ಅಷ್ಟೇ ಅವಲಕ್ಕಿ ಅಷ್ಟೇ ಬಿಸಿ ಬಿಸಿಯಾಗಿ ತಿಂದರೆ ಇಷ್ಟ ಆಗುತ್ತೆ. ನೆಕ್ಸ್ಟು ನಾನು ಟಿಫನ್ನೆಲ್ಲ ಮುಗಿಸಿ ಮಧ್ಯಾಹ್ನ ಅಡುಗೆಗೆ ಇದು ಬೇಳೆ ಎಲ್ಲ ನೆನೆಸಿಡೋಣ ಅಂಥೇಳಿ ಮೊಸರು ದಾಲ್ ಮತ್ತು ಬೇಳೆ, ಹೆಸರುಬೇಳೆ, ಕಡಲೆಬೇಳೆ ಇವು 4 ಬೇಳೆಗಳನ್ನ ತಗೊಂಡು ತೊಳೆದು ಸ್ವಲ್ಪ ಅರಿಶಿನ ಹಾಕಿ ನೆನೆಯೋದಕ್ಕಿಟ್ಟು ಇವಾಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂಥೇಳಿ ಕೆಳಗಡೆ ಬಂದೆ. ಆ್ಯಕ್ಚುಲಿ ನಮ್ಮ ಮನೆಗೆ ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರಿಗಿಂತನೂ ಕಡಿಮೆನೇ ಇದೆ, ಹೋಗಿ ಬರ್ಬೋದು. ಮತ್ತು ಅಡುಗೆ ಮಾಡೋಕ್ಕೆಲ್ಲ ಲೇಟ್ ಆಗಿಬಿಡುತ್ತೆ ಅಂಥೇಳಿ ಗಾಡಿ ತೊಗೊಂಡು ಹೋಗೋಣ ಅಂಥೇಳಿ ಹೋಗ್ತಾಯಿದ್ದೀನಿ. ನಮ್ಮ ಯಜಮಾನ್ರಿಗೆ ಹೇಳಿದ್ದೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ. ಹಾಗೆ ಅವರು ಹೇಳಿದ್ರು ಇಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ಹೋಗ್ಬಾ ಅಂತ ಹೇಳಿದ್ರು. ಅದಕ್ಕೆ ಫಸ್ಟು ಇವಾಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದೆ. ಅಷ್ಟೊತ್ತಿಗೆ ಇನ್ನೇನು ಕ್ಲೋಸ್ ಮಾಡ್ತಾಯಿದ್ರು. ಅಲ್ಲಿ ಹೋಮ ಏನೋ ಸಂಜೆ ನಡೆಯುತ್ತೆ, ಅದಕ್ಕೋಸ್ಕರ ಬೇಗ ಹಾಕಿದ್ವಿ ಅಂಥೇಳಿ ಅರ್ಚಕರು ಹೇಳ್ತಾಯಿದ್ರು. ಸಂಜೆ ಬನ್ನಿ ಅಮ್ಮ, ಹೋಮ ನಡೆಯುತ್ತೆ ಅಂತ ಹೇಳ್ತಾಯಿದ್ರು. ಸರಿ ಸ್ವಾಮಿ ಅಂತೇಳಿ ನಾನು ಅಲ್ಲಿಂದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದೆ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ರಾಮರ ಫ್ಯಾಮಿಲಿ ದೇವರೆಲ್ಲ ಇದೆ, ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಸ್ವಾಮಿ. ಸೊ ಅದು ಕೂಡ ಇದೆ. ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ಕೂಡ ಇದೆ. ಅದಾದಮೇಲೆ ಗಣೇಶ, ಇಷ್ಟು ದೇವರುಗಳು ಒಂದೇ ದೇವಸ್ಥಾನದಲ್ಲಿದೆ. ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿಕೊಂಡು ಆಮೇಲೆ ಶ್ರೀರಾಮ, ಸೀತೆ, ಲಕ್ಷ್ಮಣ ಅವ್ರಿಗೂ ಕೂಡ ನಮಸ್ಕಾರ ಮಾಡಿಕೊಂಡು ಆಮೇಲೆ ಗಣಪಗೂ ನಮಸ್ಕಾರ ಮಾಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಸೊ ಮಧ್ಯಾಹ್ನ 1 ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದೆ. ಆಮೇಲೆ ಇವಾಗ ಅಡುಗೆನ ಶುರು ಮಾಡ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಜೀರಾ ರೈಸು, ದಾಲು ಹೋಟೆಲ್ ಸ್ಟೈಲಿ ಟೇಸ್ಟಿಯಾಗಿ, ಅಂದರೆ ಹೋಟೆಲ್ ಸ್ಟೈಲಲ್ಲಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಜೀರಾ ರೈಸ್ ಎಲ್ಲ ಮಾಡೋದಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇವಾಗ ದಾಲ್ಗೆ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಫಸ್ಟ್ಗೆ ತುಪ್ಪ ಹಾಕಿದ್ದೀನಿ, ಅದಾದಮೇಲೆ ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಸುಲಿದಿರ್ಲಿಲ್ಲ, ಅದಕ್ಕೋಸ್ಕರ ಬೆಳ್ಳುಳ್ಳಿ ಕಟ್ ಮಾಡಲಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಇವತ್ತು. ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಳ್ಳೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂಥೇಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಯಾವಾಗಲೂ ಒಂದೇ ಥರ ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಬಿಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯಲ್ಲ ಅಂತೇಳಿ ಹಾಕಿದೆ. ಸೊ ಈರುಳ್ಳಿ ಚೆನ್ನಾಗಿ ಫೈನ್ ಚಾಪ್ ಮಾಡ್ಕೊಂಡಿದ್ದೆ ಸಣ್ಣದಾಗೆ. ಆಮೇಲೆ ಈರುಳ್ಳಿ ಎಲ್ಲ ಸ್ವಲ್ಪ ಬೆಂದ ಮೇಲೆ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊನೂ ಅಷ್ಟೇ ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ, ಬೇಗ ಬೇಯಲಿ ಅಂತೇಳಿ ಒಂದು ಸ್ವಲ್ಪ ಇವಾಗ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಸೊ ಚೆನ್ನಾಗಿರುತ್ತೆ ಮಧ್ಯಾಹ್ನ ಟೈಮ್, ಯಾವಾಗಲೂ ಅನ್ನ ಸಾಂಬಾರು ಮುದ್ದೆ ಈ ಥರನೇ ತಿಂತಾ ಇರ್ತೀವಿ. ಈ ಥರ ಡಿಫ್ರೆಂಟಾಗಿ ಏನಾದರೂ ಒಂದು ಮಾಡ್ಕೊಂಡು ತಿಂದರೆ ಒಂದು ಚೇಂಜಸ್ ಅಂತ ಇರುತ್ತೆ. ಯಾವಾಗಲೂ ಅದೇ ಊಟಗಳೇ ತಿಂತಾ ಇರ್ತೀವಲ್ಲ, ಒಂದು ಚೇಂಜಸ್ ಇರುತ್ತೆ ಅಂಥೇಳಿ ಮಧ್ಯಾಹ್ನ ಲಂಚಿಗೆ ಸೊ ಇದನ್ನು ಮಾಡಿದ್ದೆ. ಅದರಲ್ಲೂ ಈ ವೆದರ್ಗೆ ಬಿಸಿ ಬಿಸಿಯಾಗಿ ಈ ಥರ ತಿಂತಾಯಿದ್ರೆ ಹೋಟೆಲಲ್ಲೇ ತಿಂತಾಯಿದ್ದೀವೇನೋ ಅಂತ ಅನಿಸುತ್ತೆ. ನೆಕ್ಸ್ಟ್ ಇವಾಗ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಅದೆಲ್ಲ ಹಾಕಿ ಈಗ ಬೇಳೆ ಬೇಯಿಸಿಟ್ಟಿದ್ನಲ್ಲ, ನೆನೆಸು ಕೂಡ ಐತೆ, ಅದಕ್ಕೆ ಚೆನ್ನಾಗಿ ನುಣ್ಣಗಾಗಿತ್ತು. ಅದನ್ನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕ್ಬೇಕಾಗಿತ್ತು, ಸ್ವಲ್ಪ ಹಾಗೆ ಸ್ಪೂನಲ್ಲೇ ಮಾಡ್ಕೊತಾ ಇದ್ದೀನಿ, ಆಯಿತು. ಸೊ ಒಗ್ಗರಣೆ ಎಲ್ಲ ಹಾಕಿದ ಮೇಲೆ ಇವಾಗ ಬೇಳೆ ಹಾಕಿ ಸ್ವಲ್ಪ ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿ ಆಗುತ್ತೆ, ಕಡಲೆಬೇಳೆ ಎಲ್ಲ ಹಾಕಿದ್ವಲ್ಲ, ದಾಲ್ ಸ್ವಲ್ಪ ಗಟ್ಟಿ ಆಗುತ್ತೆ ಅಂತ ನೀರನ್ನ ಸೇರಿಸ್ಕೊಂಡು ನೆಕ್ಸ್ಟ್ ಇವಾಗ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಒಂದು 5 ನಿಮಿಷ ಕುದೀಲಿ ಅದು ಮಸಾಲೆ ಒಟ್ಟಿಗೆ ಆ ಬೇಳೆ ಕೂಡ ಉಪ್ಪು ಖಾರ ಎಲ್ಲ ಎಳ್ಕೊಳ್ಳಿ ಅಂತೇಳಿ ನಾನು ಸಿಮ್ಮಲ್ಲಿ ಒಂದು 5 ನಿಮಿಷ ಕುದಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಕುದಿಸ್ಕೊತಾ ಇದ್ದೀನಿ. ಅದು ಕುದಿಯೋಷ್ಟೊತ್ತಿಗೆ ನಾನು ಇಲ್ಲಿ ಒಬ್ಬರು ನನಗೆ ರಾಗಿ ದೋಸೆ ಹೇಗೆ ಮಾಡ್ತೀರಾ ಸಿಸ್ ತೋರಿಸಿ ಅಂತೇಳಿ ಕೇಳಿದ್ರಿ. ಸೊ ಇಲ್ಲಿ ನಾನು 1 ಕಪ್ಪು 2 ಕಪ್ಪು ರಾಗಿ ಹಿಟ್ಟಿಗೆ 1 ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನಷ್ಟು ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ. ಸೊ ಮೆಂತ್ಯಕಾಳು ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಅವಲಕ್ಕಿನೂ ಅಷ್ಟೇ, ಬೇಕಂದರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬರೀ ಉದ್ದಿನಬೇಳೆ ನೆನೆಸಿ ರುಬ್ಬಿ ಹಾಕ್ಬೋದು. ನಾನು ಸ್ವಲ್ಪ ಚೆನ್ನಾಗಿ ಬರುತ್ತೆ ಸಾಫ್ಟಾಗೆ ಮತ್ತು ಕಲರು ಅಂತ ಅಂದ್ಬಿಟ್ಟು ಅವಲಕ್ಕಿ ಕೂಡ ಹಾಕಿದ್ದೀನಿ. ನೆಕ್ಸ್ಟು ಇದು ಮೆಂತ್ಯಕಾಳು ಒಂದು ಸ್ಪೂನಷ್ಟು ಹಾಕಿ ಒಂದೆರಡು ಸಲ ಚೆನ್ನಾಗಿ ಆ ಉದ್ದಿನಬೇಳೆ ಮತ್ತು ಎಲ್ಲ ಇದು ಅವಲಕ್ಕಿ ಇದನ್ನೆಲ್ಲ ಚೆನ್ನಾಗಿ ತೊಳೆದು ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಇಲ್ಲಿ ದಾಲ್ ಕುದಿಯೋಕೆ ಇಟ್ಟಿದ್ನಲ್ಲ, ಸೊ ಈಗ ಒಂದು 5 ನಿಮಿಷ ಚೆನ್ನಾಗಿ ಕುದ್ದಿದೆ. ನೆಕ್ಸ್ಟು ನಾನು ಮತ್ತೆ ಇದ್ರ ಮೇಲೆ ಒಂದು ಸಲ ತುಪ್ಪ ಮತ್ತು ಅಚ್ಕಾರದ ಪುಡಿ ಒಂದೆರಡು ಒಣಮೆಣಸು ಹಾಕಿ ಸ್ವಲ್ಪ ಮೇಲ್ಗಡೆ ಹಾಗೆ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಒಗ್ಗರಣೆ ಕೊಟ್ಟಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಪ್ಲೇಟ್ ಮುಚ್ಚಿಟ್ಬಿಡ್ತೀನಿ. ಸೊ ಆವಾಗ ಒಂಥರ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ಕೂಡ ಒಂದು ಬೇರೆ ಮೂಡೇ ಬರುತ್ತೆ. ಹಾಗಾಗಿ ಹೋಟೆಲಲ್ಲೇ ತಿಂತಾಯಿದ್ದೀವೇನೋ ಅನ್ನೋ ಥರ ಅನಿಸುತ್ತೆ ಅಂಥೇಳಿ ಈ ಥರ ಮಾಡಿ ಪ್ಲೇಟ್ ಮುಚ್ತಾಯಿದ್ದೀನಿ. ಈಗ ಬಿಸಿ ಎಲ್ಲ ಆರೋಗಬಾರ್ದು ಅಂತ ನಾನು ಮಾಡಿದಾಗ 2 ಗಂಟೆ ಆಗಿತ್ತು. ಸೊ ನಾನು ಟಿಫನ್ನ ಲೇಟಾಗಿ ತಿಂದಿದ್ನಲ್ಲ, ಅದಕ್ಕೋಸ್ಕರ ಇನ್ನೂ ಹೊಟ್ಟೆ ಹಶ್ವು ಆಗಿರಲಿಲ್ಲ. ಅದಕ್ಕೆ 2:30ಗೆ ಊಟ ಮಾಡೋಣ ಅಂಥೇಳಿ ಸೊ ಈ ಥರ ಲಿಡ್ಡು ಓಪನ್ ಮಾಡಿ ಇಟ್ಟಿದ್ದೀನಿ. ಇವನು ನನ್ನ ಮಗ ಮಧ್ಯಾಹ್ನ ಜಿಮ್ಗೆ ಹೋಗಿರ್ತಾನೆ, ಮಧ್ಯಾಹ್ನ ಊಟಕ್ಕೆ ಇರೋದಿಲ್ಲ, ಹೋಗಿ ಬಂದು ತಿನ್ಕೊತಾನೆ ಅವನು. ಒಂದು 3 ಗಂಟೆ ಬಂದು ಊಟ ಮಾಡ್ಕೊತಾನೆ. ಸೊ 1 ಗಂಟೆಗೆ ಹೋಗಿ 3 ಗಂಟೆ ಬರ್ತಾನೆ. ಮಗಳು ಮತ್ತು ನಾನು 2:30ಗೆ ತಿಂದ್ಕೊಂಡ್ವಿ. ಸೊ ನೆಕ್ಸ್ಟು ಹಾಗೆ ರೆಸ್ಟ್ ಮಾಡಿದೆ ಮಧ್ಯಾಹ್ನ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಏನಾದರೂ ಎಡಿಟಿಂಗ್ ಇತ್ತಂದರೆ ಮಾಡ್ಕೊತ ಮಾಡ್ಕೊತ ಹಾಗೆ ರೆಸ್ಟ್ ಮಾಡಿ, ಅದಾದಮೇಲೆ ಟೀ ಕುಡಿದು, ಅದಾದಮೇಲೆ ಗಿಡಗಳಿಗೆ ಸ್ವಲ್ಪ ನೀರೆಲ್ಲ ಬಿಟ್ಟು, ಹಸ್ಬೆಂಡ್ ಇದ್ದರೆ ಅವ್ರು ಹಾಕ್ತಾರೆ, ಅವರಿಲ್ಲ ಆಫೀಸ್ಗೆಲ್ಲ ಹೋಗಿದ್ದರೆ ನಾನು ಹಾಕ್ತೀನಿ. ಅವ್ರು ಆಫೀಸ್ಗೆ ಹೋಗಿದ್ರಲ್ಲ, ಅದಕ್ಕೋಸ್ಕರ ಫಸ್ಟು ಗಿಡಗಳಿಗೆಲ್ಲ ನೀರು ಹಾಕಿ, ಅದಾದಮೇಲೆ ವೈಟ್ ಬಟ್ಟೆ ವಾಶ್ಗೆ ಹಾಕಿದ್ದೆ, ಅವನು ಕೂಡ ಎಲ್ಲ ಕಂಫರ್ಟ್ ಹಾಕಿ ಜಾಲಿಸಿ ಈಗ ಒಣಗಾಕಿ ಬಂದು ಫೇಸ್ ವಾಶ್ ಮಾಡಿಕೊಂಡು ಈಗ ದೇವ್ರ ಪೂಜೆ ಮಾಡೋಣ ಅಂಥೇಳಿ ಸೊ ಹೊಸ್ಲಿಗೆ ನೀರನ್ನು ಹಾಕ್ತಾಯಿದ್ದೀನಿ. ನೀರು ಒಂದು ಕಪ್ಪಷ್ಟು ದೇವ್ರ ಮನೇಲಿ ಇಟ್ಟಿರ್ತೀನಿ, ಆ ನೀರನ್ನ ತಂದೆ ಹೊಸ್ಲಿಗೆ ಹಾಕ್ತೀನಿ. ನೆಕ್ಸ್ಟ್ ಇವಾಗ ಮಂಗಳವಾರ ಅಲ್ವಾ, ಅದಕ್ಕೋಸ್ಕರ ದೀಪ ಹಚ್ಚಿಡ್ತಾಯಿದ್ದೀನಿ ಹೊಸ್ಲಿಗೆ ಮತ್ತು ತುಳಸಿ ಕಟ್ಟೆಗೆ. ಸೊ ಶುಕ್ರವಾರ ಮತ್ತು ಮಂಗಳವಾರ ಮಿಸ್ ಮಾಡದೆ ನಾನು ಹೊಸ್ಲಿಗೆ ಮತ್ತು ತುಳಸಿ ಕಟ್ಟೆಗೆ ದಿನ ಹಚ್ಕೊತೀನಿ. ಅದು ಹೊಸ್ಲಿಗೆ ಮಾತ್ರ ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ಹಚ್ಚಿಡ್ತೀನಿ. ಸೊ ಹಚ್ಚಿ ಪೂಜೆ ಮಾಡಿದಾಗ ಒಂಥರ ಮನೆಗೆ ಒಂದು ಪಾಸಿಟಿವ್ ವೈಬ್ಸ್ ಅಂತ ಅನ್ನಿಸ್ತಾ ಇರುತ್ತೆ ಸಂಜೆ ಟೈಮ್, ಅದರಲ್ಲೂ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ. ಸೊ ಹಾಗೆ ಇವಾಗ ಕಡ್ಡಿ ಕೂಡ ಹಚ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಅಜ್ಜಿ ತಾತಗೂ ಕೂಡ ನಮಸ್ಕಾರ ಮಾಡಿಕೊಂಡು, ಬೆಳಗ್ಗೆ ಸಂಜೆ ಎರಡು ಹೊತ್ತು ಪೂಜೆ ಮಾಡಿದಾಗಲೂ ಅವ್ರಿಗೂ ನಮಸ್ಕಾರ ಮಾಡ್ಕೊತೀನಿ. ಪೂಜೆ ಎಲ್ಲ ಮಾಡಿ ಈಗ ಮಧ್ಯಾಹ್ನ ನಾನು ರಾಗಿ ದೋಸೆ ಮಾಡೋದಕ್ಕೆ ಉದ್ದಿನಬೇಳೆ ಅವಲಕ್ಕಿ ಎಲ್ಲ ನೆನೆಸಿಟ್ಟಿದ್ನಲ್ಲ, ಇವಾಗ ಬೇಗ ಸಂಜೆ ಬೇಗನೆ ರುಬ್ಬಿಟ್ರೆ ಬೆಳಗ್ಗೆ ಹುಳಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇದು ಉದ್ದಿನಬೇಳೆನ ರುಬ್ಬಿದ್ನಲ್ಲ, ಅದನ್ನು ಇವಾಗ ರುಬ್ಬಿ ಇಲ್ಲಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ರಾಗಿ ಹಿಟ್ಟು 2 ಕಪ್ ತೊಗೊಂಡಿದ್ದೀನಿ. ನಾವು 4 ಜನ ಆಗಿರೋದ್ರಿಂದ ಸೊ ಅಷ್ಟು ತೊಗೊಂಡಿದ್ದೀನಿ. ನೀವು ಎಷ್ಟು ಜನ ಇದ್ದೀರಾ ನೋಡಿಕೊಂಡು ಕ್ವಾಂಟಿಟಿ ಇದು ಮಾಡ್ಕೊಳ್ಳಿ. ಒಂದು ಕಪ್ಪು ರಾಗಿ ಹಿಟ್ಟು ತೊಗೊತೀನಿ ಅಂತಂದರೆ ಒಂದು ಅರ್ಧ ಕಪ್ ಉದ್ದಿನಬೇಳೆ ಆದರೆ ಸಾಕಾಗುತ್ತೆ. ಸೊ ನಾನು 4 ಜನಕ್ಕೆ ಮಾಡ್ತಾಯಿರೋದ್ರಿಂದ ಸ್ವಲ್ಪ ಮಧ್ಯಾಹ್ನಕ್ಕೂ ಆಗೋ ಥರ ನಾನು ಮಾಡ್ಕೊಂಡಿದ್ದೆ. ಇಲ್ಲ ಅಂದಿದ್ರೆ 1.5 ಕಪ್ ಹಾಕ್ಕೊತಾ ಇದ್ದೆ. 1.5 ಕಪ್ಪು ರಾಗಿ ಹಿಟ್ಟು ಹಾಕ್ಕೊಂಡ್ರೆ ಒಂದು 3/4 ಕಪ್ಪಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೆ. ಸೊ 2 ಕಪ್ ಆಗಿರೋದ್ರಿಂದ 1 ಕಪ್ಪು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ರಾಗಿ ಹಿಟ್ಟು 2 ಕಪ್ ಹಾಕ್ಕೊಂಡಿದ್ನಲ್ವ, ಸೊ ಅದು ರುಬ್ಬಿರೋ ಉದ್ದಿನ ಹಿಟ್ಟು ಮತ್ತು ಈಗ ನೀರನ್ನು ಹಾಕಿ ಈ ಥರ ದೋಸೆ ಬ್ಯಾಟರ್, ನಾವು ಅಕ್ಕಿದು ದೋಸೆ ಬ್ಯಾಟರ್ ಯಾವ ಥರ ಮಾಡ್ಕೊತೀವಿ ಅದೇ ಥರ ಮಾಡ್ಕೊಂಡಿದ್ದೀನಿ. ಒಂಚೂರು ಉಂಡೆ ಇಲ್ದಂಗೆ ನೀಟಾಗಿ ಕಲಸಿ ಸ್ವಲ್ಪ ಉಪ್ಪು ಹಾಕಿ ಪ್ಲೇಟ್ ಮುಚ್ಚಿಡ್ತಾಯಿದ್ದೀನಿ. ಇದ್ರ ಮೇಲೆ ಏನಾದರೂ ಬಿಸಿ ಪಾತ್ರೆ, ಸ್ವಲ್ಪ ಲೈಟಾಗಿ ಬಿಸಿ ಇರೋಂಥ ಪಾತ್ರೆನ, ವೆಯ್ಟ್ ಇರೋದು ಏನಾದರೂ ಸಾಂಬಾರು ಪಾತ್ರೆ ಅಂಥದ್ದು ಏನಾದರೂ ಇತ್ತು ಅಂದರೆ ಅದ್ರ ಮೇಲೆ ಇಟ್ಟರೆ, ಆಮೇಲೆ ಎಲ್ಲ ಕಿಟಕಿಗಳು ಕ್ಲೋಸ್ ಮಾಡಿಬಿಡ್ಬೇಕು. ಟೆಂಪ್ರೇಚರ್ ಹೀಟ್ ಇರಬೇಕು ಕಿಚನಲ್ಲಿ. ಹಾಗಾಗಿ ಎಲ್ಲ ಕಿಟಕಿಗಳನ್ನ ಕ್ಲೋಸ್ ಮಾಡಿಬಿಟ್ರೆ ಸೊ ಆವಾಗ ಹುಳಿ ಚೆನ್ನಾಗಿ ಬರುತ್ತೆ ದೋಸೆ ಬ್ಯಾಟರು. ನಾನು ಎಲ್ಲ ಕಿಟಕಿಗಳೆಲ್ಲ ಕ್ಲೋಸ್ ಮಾಡಿ ಅದ್ರ ಮೇಲೆ ಏನೋ ಮಾಡಿದ್ದಿತ್ತು ಅಂದರೆ, ಏನೋ ಮಾಡಿದ್ದೆ ಅಡುಗೆ, ಅದ್ರ ಮೇಲೆ ಪಾತ್ರೆ ಸ್ವಲ್ಪ ಲೈಟಾಗಿ ಬಿಸಿ ಇರೋಂಥ ಪಾತ್ರೆನ ಅದ್ರ ಮೇಲೆ ಇಟ್ಟಿದ್ದೆ. ಬೆಳಗ್ಗೆ ಚೆನ್ನಾಗಿ ಉಬ್ಬಿ ಬಂದಿತ್ತು. ನೆಕ್ಸ್ಟ್ ಇವಾಗ ಅಡುಗೆ ಎಲ್ಲ ಮುಗಿಸಿ ಅದಾದಮೇಲೆ ಒಂದು ಸ್ವಲ್ಪ ಈ ಬಾಟಲೆಲ್ಲ ತೊಳೆದಿಟ್ಟಿದ್ನಲ್ಲ, ವಾಂಗಿಬಾತು, ಬಿಸಿಬೇಳೆಬಾತು, ಪುಳಿಯೋಗರೆ, ಹಾಗೆ ಸಾಂಬಾರು ಪುಡಿ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಇವನ್ನೆಲ್ಲನೂ ತುಂಬಿಸ್ಕೊತಾ ಇದ್ದೀನಿ. ಬಾಕ್ಸೆಲ್ಲ ಇತ್ತಲ್ಲ, ಆ ಪ್ಲೇಸ್ಗೆ ನಾನು ಈ ಸ್ಪೈಸಸ್ ಬಾಕ್ಸೆಲ್ಲ ಇಟ್ಕೊತಾ ಇದ್ದೀನಿ. ಮಕ್ಕಳು ಕೂಡ ಯೂಸ್ ಮಾಡ್ತಾರೆ, ಅದಕ್ಕೋಸ್ಕರ ಅಚ್ಕಾರದ ಪುಡಿ, ಧನಿಯಾ ಪುಡಿ ಇದೆಲ್ಲನೂ ಈ ಬಾಕ್ಸ್ಗೆ ಹಾಕಿ ಇಲ್ಲೇ ಹೊರಗಡೆ ಇಟ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ನಮ್ಮನೆ duplex ಮನೇಲಿ ಬೆಳಗ್ಗೆಯಿಂದ ಸಂಜೆ ತನಕ ನನ್ನ ದಿನಚರಿ ಹೇಗಿತ್ತು ಅಂತ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಹಾಗೆ ಮೋಟಿವೇಶನ್ ಕೂಡ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.